ವಿನಯ್ ಸೋಮಯ್ಯ ಅವರ ಕುಟುಂಬದವರು ಕೂಡ ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ವಾಟ್ಸಪ್ನಲ್ಲಿ ಬರೆದಿರುವಂಥ ಸಂದೇಶವನ್ನು ನೋಡಿದರೆ ಅದರಲ್ಲಿ ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ವಿನಯ್ ಸೋಮಯ್ಯ ಭಾಳ ಸ್ಪಷ್ಟವಾಗಿ ಮಾಡಿ ಬರೆದಿದ್ದಾರೆ ಅದರಲ್ಲಿ. ಹಾಗಾಗಿ ವಿನಯ್ ಸೋಮಯ್ಯಗೆ ನ್ಯಾಯ ಸಿಗಬೇಕು ಅಂತಂದರೆ ಆ ವಾಟ್ಸಪ್ನ ದೀರ್ಘವಾದಂಥ ಸಂದೇಶದಲ್ಲಿ ಅವರು ಉಲ್ಲೇಖ ಮಾಡಿರುವಂತಹ ಇಬ್ಬರು ಎಮ್ ಎಲ್ ಎಗಳಾದಂತಹ ಪೊನ್ನಣ್ಣ ಮಂತರ್ಗೌಡ ಹಾಗೂ ಇನ್ನೊಬ್ಬ ಹರೀಶ್ ಪೂವಯ್ಯ ಜೊತೆಗೆ ತೆನ್ನೀರ ಪ ಮೈನಾ, ಈ ನಾಲ್ಕು ಜನರ ವಿರುದ್ಧನೂ ಕೂಡ ಎಫ್ ಐ ಆರ್ ಮಾಡಬೇಕು. ನಿನ್ನೆ ಬೆಳಗ್ಗೆ ಅವರ ಕುಟುಂಬದವರು ಬೆಂಗಳೂರಿನಲ್ಲಿ ಡಿ ಸಿ ಪಿ ದೇವರಾಜ್ ಎದುರುಗಡೆ ಕೊಟ್ಟಿರುವಂತಹ ದೂರಿನಲ್ಲಿ ಸ್ಪಷ್ಟವಾಗಿ ಸಬ್ಜೆಕ್ಟ್ನಲ್ಲೇ ಉಲ್ಲೇಖ ಮಾಡಿದ್ದಾರೆ ಈ ನಾಲ್ಕು ಜನರ ಹೆಸರನ್ನು. ಇಷ್ಟಾಗಿಯೂ ಕೂಡ ತೆನ್ನೀರ ಮೈನನ ಬಗ್ಗೆ ಮಾತ್ರ ಎಫ್ ಐ ಆರ್ ಹಾಕಿ ಇತರರು ಅಂತೇಳಿ ಹೇಳಿ ಉಳಿದವರ ಹೆಸರನ್ನು ಯಾಕೆ ಕೈ ಬಿಟ್ಟಿದ್ದಾರೆ? ಹಾಗಾಗಿ ಈ ಇಷ್ಟೂ ಜನರ ಹೆಸರನ್ನು ಸೇರಿಸಿ ಎಫ್ ಐ ಆರ್ ಮಾಡುವವರೆಗೂ ಕೂಡ ವಿನಯ್ ಸೋಮಯ್ಯ ಕುಟುಂಬದವರು ಅಂತ್ಯ ಸಂಸ್ಕಾರವನ್ನು ಮಾಡುವುದಿಲ್ಲ ಅಂತೇಳಿ ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಇಲ್ಲಿ ಕುಶಾಲನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ನಾವು ಅವರ ಮೃತದೇಹ ಇಲ್ಲಿದೆ, ಇಲ್ಲಿಂದ ತೆಗೆದುಕೊಂಡು ಹೋಗಬೇಕು ಅಂತಂದರೆ ನಿನ್ನೆ ಪೊಲೀಸರು, ಬೆಂಗಳೂರು ಪೊಲೀಸರು ಅವರೇ ಅಶ್ಯೂರೆನ್ಸ್ ಕೊಟ್ಟಿರೋ ಹಾಗೆ ಕೋರ್ಟಿಗೆ ಮೆಮೊ ಹಾಕಿ ಎಫ್ ಐ ಆರ್ನಲ್ಲಿ ಇವು ಉಳಿದವರ ಮೂರು ಹೆಸರನ್ನು ಕೂಡ ಸೇರಿಸಬೇಕು, ನಾವು ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ.
ಸರ್, ಎಫ್ I R ಅದ ಡೆತ್ ನೋಟಲ್ಲಿ ಅವ್ರ ಹೆಸರು ಇಲ್ಲ, ಅದ್ರಲ್ಲಿ ಹೇಗೆ ಡೆತ್ ನೋಟ್ ಕನ್ಸಿಡರ್ ಮಾಡ್ತೀವಿ ಪುರಾಣ ಹೇಳಿದ್ದಾರೆ ಸರ್. ನಿನ್ನೆ ಪುರಾಣ ಹೇಳಿದ್ದಾರೆ ಸರ್.
ಯಾರು ಹೇಳಿದು ಈ ಹೆಸರಿಲ್ವಂತ ಪೊನ್ನಣ್ಣನ ಹೆಸರು ವಾಟ್ಸಪ್ ಮೆಸೇಜ್ ಓದಕ್ಕೆ ಬರಲ್ವಂತ ಪೊನ್ನಣ್ಣಂಗೆ? ನೀವು ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಇದು ನನ್ನ ಕಡೆಯ ಸಂದೇಶ ಅಂತೇಳಿ ಹೇಳಿದನಲ್ಲ. ಹಿಂದೆ ಕೋರ್ಟ್ ಜಜ್ಮೆಂಟ್ಗಳು ತೊಳಿ, ಲಾಸ್ಟು ಅವರು ಯಾವುದೇ ಒಂದು ಸಂದೇಶನ ಅದು ಓವರಲ್ ಆಗಿ ಯಾರಿಗೊಬ್ಬರ ಸ್ನೇಹಿತರಿಗೆ ಹೇಳಿದ್ದೇ ಇರ್ಬೋದು, ಒಂದು ಕರೆ ಮಾಡಿ ಹೇಳಿದ್ದೇ ಇರ್ಬೋದು, ಎಲ್ಲದನ್ನು ಕೂಡ ಪರಿಗಣಿಸಲೇಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ವಾಟ್ಸಪ್ ಮೆಸೇಜನ್ನು ಡೆತ್ ನೋಟ್ ಆಗಿ, ಡೈಯಿಂಗ್ ಡಿಕ್ಲರೇಷನ್ ಆಗಿ ತೆಗೆದುಕೊಳ್ಬೇಕು. ಆತನ ಮೊಬೈಲಿಂದಲೇ ಆ ಮೆಸೇಜನ್ನು ಹಾಕಿರೋವಂಥದ್ದು ಕೂಡ ಸ್ಪಷ್ಟವಾಗಿದೆ. ಅದನ್ನು ಬೇಕಾದ್ರೆ ಪ್ರೊ ಪೊಲೀಸರು ಕ್ರಾಸ್ ಚೆಕ್ ಮಾಡಿಕೊಳ್ಳಿ. ಆದರೆ ಆ ಮೆಸೇಜ್ನಲ್ಲಿ ಪೊನ್ನಣ್ಣ, ಮಂತರ್ಗೌಡ, ಹರೀಶ್ ಪೂವಯ್ಯ ಹಾಗೂ ತೆನ್ನೀರ ಮೈನಾ ಇವರಿಷ್ಟೂ ಜನರ ಹೆಸರನ್ನು ಆತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ. ಯಾರ್ಯಾವ ರೀತಿ ನನಗೆ ಹೆರಾಸ್ ಮಾಡಿದ್ದಾರೆ ಅದನ್ನು ಕೂಡ ಅದರತ್ತ ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದಾನೆ ಆತ. ಹಾಗಾಗಿ ಅದನ್ನು ಒಂದು ಡೈಯಿಂಗ್ ಡಿಕ್ಲರೇಷನ್ ಅಂತ ತೆಗೆದು ತೆಗೆದುಕೊಂಡು ಎಫ್ ಐ ಆರನ್ನು ದಾಖಲು ಮಾಡಬೇಕು.